ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನ ಜೀವನದಲ್ಲಿ ದೇವರು ಇರ್ತಕ್ಕಂಥ ಜೀವನ ಹೇಗಿರುತ್ತೆ, ದೇವರು ಇಲ್ಲದಿರ್ತಕ್ಕಂಥ ಜೀವನ ಹೇಗಿರುತ್ತೆ ಅನ್ನೋದನ್ನ ವಿಡಿಯೋದಲ್ಲಿ ತಿಳಿಯೋಣ. ಈಗ ನಿಮ್ಗೆ ಗೊತ್ತಿರುವಂತೆ ಪೂಜಾ ಕೈಂಕರ್ಯಗಳನ್ನು ಮಾಡ್ತಾ ಇದ್ರೆ ಏನೇನಾಗುತ್ತೆ, ದೇವರ ಬಲವನ್ನು ಪಡೆಯೋದು ಹೇಗೆ, ದೇವರ ಗುರುವಿನ ಆ ದೇವರ ಅನುಗ್ರಹವನ್ನು ಪಡೆಯುವುದು ಹೇಗೆ, ದೇವರ ಸಂಪರ್ಕವನ್ನು ಸಾಧಿಸುವುದು ಹೇಗೆ, ದೇವರೊಂದಿಗೆ ಮಾತನಾಡುವುದು ಹೇಗೆ, ದೇವರೊಂದಿಗೆ ಕನೆಕ್ಟಿವಿಟಿಯನ್ನು ಹೊಂದುವುದು ಹೇಗೆ, ಈ ಬಗ್ಗೆ ವಿಡಿಯೋಸ್ಗಳು ನಿಮಗೆ ಲಭ್ಯ ಇದೆ sridevi aparajita channel ಇದೆ ಚಾನಲ್ನಲ್ಲಿ. ಹಾಗಾಗಿ ಇಲ್ಲಿ ದೇವರ ಅನುಗ್ರಹ ಇದ್ರೆ ಅವ್ರ ಜೀವನ ಹೇಗಿರುತ್ತೆ, ದೇವರ ಅನುಗ್ರಹ ಇರಲ್ಲ ಅವರ ಜೀವನದಲ್ಲಿ. ದೇವರಿದ್ದೇ ಇರ್ತಾನೆ, ಎಲ್ಲ ಕಡೆ ಅವ್ರು ರಚನೆ ಮಾಡಿದ್ದಾರೆ, ದೇವರಿಲ್ಲದೆ ಜೀವನ ಇಲ್ಲ. ಆದ್ರೂ ಕೂಡ ನಾಸ್ತಿಕ ವರ್ಗ ಅಂತ ಇರುತ್ತೆ, ಆಸ್ತಿಕ ವರ್ಗ ಅಂತ ಇರುತ್ತೆ ಅಲ್ವಾ. ದೇವರು ಅವರು ಆಸ್ತಿಕರಾದಂತಹ ಪಕ್ಷದಲ್ಲೂ ಎಷ್ಟು ಪ್ರಮಾಣ ಬೇಕೋ ಅಷ್ಟು ಪ್ರಮಾಣದಲ್ಲಿ ಪೂಜೆ ಕೈಂಕರ್ಯಗಳು, ಜಪತಪ ಇತ್ಯಾದಿ ಇರ್ತವೆ, ಇಲ್ಲ ಅದು ಮಾಡೋದಿಲ್ಲ. ದೇವ್ರಿಗೆ ನಮನ ಅಂತೂ ಕೈ ಅಂತೂ ಮುಗಿಯೋದು, ಪೂಜೆ ಕೈಂಕರ್ಯಗಳನ್ನು ಮಾಡದಿದ್ರೆ ದೇವ್ರನ್ನ ನಂಬ್ತಕ್ಕಂಥದ್ದು ಇರುತ್ತೆ, ಸ್ಮರಣೆಯನ್ನಾದ್ರೂ ಮಾಡ್ತಕ್ಕಂಥದ್ದು ಇರುತ್ತೆ. ಆದ್ರೆ ಇಲ್ಲಿ ಗಮನಿಸೋದೇನು, ದೇವರ ಭಕ್ತಿ ಆಚರಣೆಯನ್ನು ಮಾಡ್ತಕ್ಕಂಥವರ ಜೀವನ ಹಾಗೇ ಇರ್ತಕ್ಕಂಥವರ ಜೀವನದಲ್ಲಿ ಏನ್ ವ್ಯತ್ಯಾಸ ಇರುತ್ತೆ ಅದ್ರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ. ಯಾರ ಮನೆಯಲ್ಲಿ ದೈವಿಕ ಪೂಜೆ ಕೈಂಕರ್ಯಗಳು ನಡೆಯುತ್ತವೆ, ಯಾರ ಮನೆಯಲ್ಲಿ ದೈವಿಕ ಪೂಜೆ ಕೈಂಕರ್ಯಗಳು ನಡೆಯುತ್ತವೆ, ವಿಶೇಷವಾಗಿ ಗಮನಿಸಿ, ಆ ಕುಟುಂಬದಲ್ಲಿನ ಮನುಷ್ಯ ವರ್ಗ ಮತ್ತು ಸತ್ತೋಗಿರ್ತಕ್ಕಂಥ ಆತ್ಮವರ್ಗ ಏನಿದೆ, ಅವರ ಪಿತೃಗಳು, ಅಜ್ಜ ಅಜ್ಜಿ, ತಾತ ಮುತ್ತಾತ, ಮೂರು ತಲೆಮಾರು, ಐದು ಏಳು ತಲೆಮಾರಿನವರೆಗೂ ಯಾರ್ಯಾರು ಇರ್ತಾರೆ, ಅವ್ರಿಗೆ ಕಲ್ಯಾಣ ಆಗದೇ ಇದ್ರೂ ಕೂಡ ಅವ್ರಿಗೆ ಅಷ್ಟು ಸುಲಭವಾಗಿ ಹಾನಿಗೊಳಗಾಗೋದಿಲ್ಲ. ಯಾರು ಮನುಷ್ಯರು ಇರ್ತಾರೆ ಅವ್ರ ಕುಟುಂಬದಲ್ಲಿ, ಆ ಕುಟುಂಬದಲ್ಲಿ ಇರ್ತಕ್ಕಂತಹ ಮನುಷ್ಯರು ಅಷ್ಟು ಸುಲಭವಾಗಿ ಹಾಳಾಗೋದಿಲ್ಲ. ಯಾರ ಮನೆಯಲ್ಲಿ ಪೂಜೆ ಮಾಡ್ತಾ ಇರ್ತಾರೆ, ಯಾರ ಮನೆಯಲ್ಲಿ ಭಗವಂತನ ಪೂಜೆ ಪ್ರಾರ್ಥನೆ ಮಾಡ್ತಾರೆ, ದೀಪ ಬೆಳಗಿಸ್ತಾರೆ, ಧೂಪವನ್ನು ಹಾಕ್ತಾರೆ, ಕರ್ಪೂರಗಳನ್ನ ಬೆಳಗ್ತಾರೆ, ಸ್ಮರಣೆಯನ್ನಾದ್ರೂ ಮಾಡ್ತಾರೆ, ಸಾಧ್ಯವಾದ್ರೆ ಭಕ್ತಿ ಆಚರಣೆಯಲ್ಲಿ ಮಂತ್ರ ಜಪತಪ ಮಾಡ್ತಕ್ಕಂಥದ್ದು, ಉಪವಾಸ ವ್ರತಗಳನ್ನು ಮಾಡ್ತಕ್ಕಂಥದ್ದು, ಹಬ್ಬ ಹರಿದಿನಗಳ ಆಚರಣೆಯನ್ನ ಮಾಡ್ತಕ್ಕಂಥದ್ದು ಮಾಡ್ತಾರೆ. ಅಂಥ ಕುಟುಂಬ ವರ್ಗದ ಜೀವ ಜೀವಗಳು ಯಾವಿರ್ತವೆ ಮನುಷ್ಯ ವರ್ಗ, ಅವ್ರನ್ನ ಅಷ್ಟು ಸುಲಭವಾಗಿ ಹಾಳಾಗ್ಲಿಕ್ಕೆ ಬಿಡೋದಿಲ್ಲ. ಅವ್ರ ಇಚ್ಛೆಗಳು ಏನೇ ಇರ್ಬೋದು, ಎಲ್ಲಿ ಹೋದ್ರೂ ಕೂಡ ಅಡೆತಡೆಗಳನ್ನು ಮಾಡಿ ಅವರಿಗೆ ಅಲ್ಲಿ ಸೋಲನ್ನ ಕರುಣಿಸಿ, ಸೋಲನ್ನು ಉಂಟು ಮಾಡಿ, ಅವರ ಕೆಲಸಗಳನ್ನ ಹಾಳು ಮಾಡಿ ಅವರನ್ನು ಮತ್ತೆ ವಾಪಸ್ ಕರ್ಕೊಬರ್ತಾರೆ. ಯಾಕೆಂದ್ರೆ ಅದರಿಂದ ಆ ಜೀವ ಆ ರಾತ್ರಿ ಕಂಡ ಬಾವಿಗೆ ಹಗಲೋಗಿ ಬಿದ್ದು ಸಾಯುತ್ತೆ ಅಂತ ಗೊತ್ತಿರುತ್ತೆ. ಅದಕ್ಕೋಸ್ಕರ ಏನ್ ಮಾಡ್ತಾರೆ, ಆ ಮನುಷ್ಯನ ಯಾವುದೇ ಇಚ್ಛೆಗಳಿದ್ರೂ ಕೂಡ ಆ ಇಚ್ಛೆಗಳನ್ನು ನಷ್ಟಗೊಳಿಸಿ ಅವರೇ ಆ ಜೀವನ ಸೋಲುವಂತ ಮಾಡಿ, ಅಥವಾ ಆ ಆ ಮನುಷ್ಯನಿಗೆ ವಿಫಲತೆ, ಒಂದು ಕುಟುಂಬಕ್ಕೆ ವಿಫಲತೆ ಸಿಗುವಂತ ಮಾಡಿ ಆ ಮನುಷ್ಯರನ್ನ ಮತ್ತೆ ವಾಪಸ್ಸು ಕರ್ತರ್ತಾರೆ.
ಇಲ್ಲಿ ಗಮನಿಸ್ತಕ್ಕಂಥ ಅಂಶ ಏನು? ಯಾವುದೇ ಜೀವಗಳು ತನ್ನ ಮನಸ್ಸಿಗೆ ಬಂದಂತೆ ಆಚರಣೆ ಮಾಡಿ ಆ ಕಾರ್ಯವನ್ನು ಪೂರ್ತಿ ಮಾಡಲಿಕ್ಕೆ ಅವ್ರ ಕೈಲಿ ಸಾಧ್ಯನೇ ಇಲ್ಲ, ಅಸಾಧ್ಯ. ಯಾಕಂದ್ರೆ ಭಗವಂತನನ್ನ ನಂಬಿ ಕೆಟ್ಟವರಿಲ್ಲ. ಭಗವಂತ ಇದ್ಮೇಲೆ ಮಕ್ಕಳು, ಸಣ್ಣ ಮಕ್ಕಳು ತಗೊಳ್ಳಿ, ಗೋಲಿ ಆಟ ಆಡೋಕಾರು ಆಟ ಆಡ್ಲಿ, ಚಿನ್ನಿದಾಂಡಾರು ಆಡ್ಲಿ, ಏನಾರು ಒಂದು ಆಡ್ತಾ ಇರ್ಲಿ, ತಂದೆ ತಾಯಿಗೆ ಯಾವುದು ಅಡ್ಡಿ ಇಲ್ಲ. ಆದ್ರೆ ಆ ಗೋಲಿ ತಗೊಂಡು ಬಾಯಿಗೆ ಹಾಕೊಂಡು ನುಂಗೋದು, ಚಿನ್ನಿದಂಡು ತಗೊಂಡು ಹಿಂಗೆ ಹೊಡೆದು ಇನ್ನೊಬ್ರು ಕಣ್ ತೆಗೆದು ಮಾಡ್ತಾ ಇದ್ರೆ ಆ ತಂದೆ ತಾಯಿಗಳು ಪ್ರವೇಶ ಮಾಡಿಯೇ ಮಾಡ್ತಾರೆ. ಪಕ್ಕದ ಮನೆ ಮಕ್ಕಳು, ಆ ಅಣ್ಣ ತಮ್ಮದಿರ ಮಕ್ಕಳು, ಎಲ್ಲ ಅವ್ರ ಅವ್ರ ಮಕ್ ಮೊಮ್ಮಕ್ಕಳು, ಎಲ್ಲ ಮಕ್ಕಳು ಯಾರಾದ್ರೂ ಸರಿ ಗೋಲಿ ನುಂಗಿದ್ರೆ ಮಕ್ಕಳು ಹಾನಿ ಆಗೋದಿಲ್ವ ಜೀವಕ್ಕೆ? ಹಾ, ಚಿನ್ನಿದಂಡು ತಗೊಂಡು ಹೊಡೆದ್ರೆ ಕಣ್ಣಿಗೆ ಏಟ್ ಬಿದ್ರೆ ನೋವಾಗೋದಿಲ್ವಾ? ಹಾಗೇನ್ ಮಾಡ್ತಾರೆ ಹೇಳಿ? ತಂದೆ ತಾಯಿಗಳು ಮಧ್ಯ ಪ್ರವೇಶಿಸುತ್ತಾರೆ. ಹಾಗೇ ಯಾರ ಕುಟುಂಬದಲ್ಲಿ ದೈವಿಕ ಕಾರ್ಯಗಳು ನಡೀತಾ ಇರ್ತವೆ, ಪೂಜೆ ಕೈಂಕರ್ಯಗಳು ನಡೀತಾ ಇರ್ತವೆ, ಅಂತಹ ಸಂದರ್ಭದಲ್ಲಿ ಮಕ್ಕಳನ್ನು ತನ್ನ ಪಾಡಿಗೆ ತಾನು ಬದುಕ್ಲಿಕ್ಕೆ ಬಿಟ್ಟಿರ್ತಾರೆ. ಆದರೆ ಗೋಲಿ ನುಂಗುವಂತೆ ಚಿನ್ನಿದಾಂಡಾಡಿ ಇನ್ನೊಬ್ರು ಕಣ್ಣನ್ನು ಹಾಳು ಮಾಡ್ಕೊಳ್ಳುವಂತೆ ಸಂದರ್ಭ ಬಂದ್ರೆ ಜೀವ, ಈಗ ಉದಾಹರಣೆಗೆ ಏನೇನೋ ಬಂಡವಾಳವನ್ನು ತಗೊಂಡು ಹೋಗಿ ಮನೆಯಲ್ಲೆಲ್ಲ ಸಂಪಾದನೆ ಮಾಡಿದ್ದ, ಹಂಗಾಗುತ್ತಂತೆ ಹಿಂಗಾಗುತ್ತಂತೆ ಅಂತ ಹೇಳ್ಬಿಟ್ಟು ವ್ಯವಹಾರಕ್ಕೆ ಹಾಕೊಂಡು ಅದ್ರಲ್ಲಿ ಮುಳುಗಡೆ ಆಗೋದಾದ್ರೆ ಆಗಲ್ಲಿ ತಗೊಂಡು ಹೋಗುವಾಗಲೇ ಮನೆಯಲ್ಲಿ ಜಗಳ ಶುರು ಆಗ್ಬಿಡುತ್ತೆ. ನಾನು ಕೊಡೋಕೆ ಹೋಗೋ ದುಡ್ಡ, ನಾನು ಹಾಕಲ್ ಹೋಗು, ನಾನು ಸಂಪಾದನೆ ಮಾಡೋದು ಇಲ್ಲಿ, ನೀನು ನೀನು ಸಂಪಾದನೆ ಮಾಡೋದು, ನೀ ಇದ್ದಕ್ಕೆ ವ್ಯವಹಾರಕ್ಕೆ ಹೋಗಿ ಕೊಡು, ನನಗೆ ಬಿಲ್ಕುಲ್ ಇಷ್ಟ ಇಲ್ಲ ಅಂತ ಮನೇಲಿ ಯಾರಾದರೂ ಒಬ್ರು ಕೀಟ್ಲೆ ತೆಗಿತಾರೆ, ಅಡಚಣೆ ಉಂಟು ಮಾಡ್ತಾರೆ, ತೊಂದರೆ ಕೊಡ್ತಾರೆ. ಇದು ತೊಂದರೆ ಕೊಡೋದು ದುಷ್ಟಶಕ್ತಿಗಳಿಂದಲ್ಲ, ಬದಲಿಗೆ ದೈವದಿಂದ. ಯಾಕೆಂದ್ರೆ ಈ ಜೀವ ಹೋಗಿ ರಾತ್ರಿ ಕಂಡ ಬಾವಿಗೆ ಹಗಲೋಗಿ ಬಿದ್ದು ಮುಳುಗೋಗ್ಬಿಡುತ್ತೆ ಅಂತ. ಯಾಕೆಂದ್ರೆ ವ್ಯವಹಾರ ತೋಪಿಡಿತ್ತೆ ಅಂತಾರೆ, ಏನು ಅದು ಸೋಲ್ ಕಾಣುತ್ತೆ ವ್ಯವಹಾರ, ಅದರಲ್ಲಿ ಯಶಸ್ಸು ಸಿಗೋದಿಲ್ಲ, ಹಣನೂ ಸಿಗೋದಿಲ್ಲ, ಅನುಕೂಲನೂ ಸಿಗೋದಿಲ್ಲ. ಅಂತಹದ್ದಕ್ಕೆ ಏನಾದ್ರು ಒಂದು ಬಂಡವಾಳ ಹಾಕಕ್ಕೆ ಹೋಗ್ತಾ ಇದ್ದಾರೆ ಅಂತ ಹೇಳಿ ಆ ಟೈಮಲ್ಲಿ ದೈವ ಅಂಥದ್ದೆಲ್ಲ ತಡಿತಕ್ಕಂಥದ್ದಾಗುತ್ತೆ. ಇದೇನು ಯಾರು ದೇವರ ಕಾರ್ಯವನ್ನು ಮಾಡ್ತಾ ಇರ್ತಾರೆ, ಪೂಜೆ ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ. ಇನ್ನು ಕೆಲವರಿಗೆ ಆಕ್ಸಿಡೆಂಟ್ ಆಗ್ತಕ್ಕಂಥದ್ದಿರುತ್ತೆ, ತೀರ್ಥಕ್ಷೇತ್ರ ಅಂತ ಹೋಗ್ತಾ ಇರ್ತಾರೆ, ದೇವ್ರ ಕ್ಷೇತ್ರ ಅಂತ ಹೋಗ್ತಾ ಇರ್ತಾರೆ, ಪ್ರವಾಸ ಅಂತ ಹೋಗ್ತಾ ಇರ್ತಾರೆ, ಹಾಗೆ ಏನೇನೋ ಸುತ್ತಾಡ್ಕೊಂಡು ಬರೋಣ ಅಂತ ಹೋಗ್ತಾ ಇರ್ತಾರೆ, ಮದ್ವೆಗೆ ಹೋಗ್ತಾ ಇರ್ತಾರೆ, ಯಾವ್ಯಾವ್ದೋ ಕಾರ್ಯಕ್ಕೆ ಹೋಗ್ತಾ ಇರ್ತಾರೆ. ಇಲ್ಲೆಲ್ಲ ಏನ್ ಮುಂದೆ ಹಾನಿ ಆಗ್ತವೆ, ಅಯ್ಯೋ ಇವತ್ತು ನಾನು ಹೋಗ್ಲಪ್ಪ, ಏನೋ ಒಂದು ಕಾರಣಕ್ಕೆ ಉಳ್ಕೊಬಿಟ್ಟೆ ಮನೆಗೆ, ನಮ್ಮನೇಲಿ ಹಂಗಂದ್ರೆ ಹಿಂಗಂದ್ರೆ ನಾವು ಅದಕ್ಕೆ ಉಳ್ಕೊಂಡ್ವಿ, ಹಾಗೆ ಹೀಗೆ ಅಂತ ಏನೇನಾರು ಮಾತಾಡ್ತಾ ಇರ್ತಾರೆ. ಘಟನೆ ಆಗಿ ಟಿ ವಿನಲ್ಲೆಲ್ಲ ಟೆಲಿಕಾಸ್ಟ್ ಆಗ್ಬೇಕಾದ್ರೆ ಆ ಸಂದರ್ಭಕ್ಕೆ ಹಾಗಂತ ಇರ್ತಾರೆ. ಹಾ, ಅದೆಲ್ಲ ನಿಮ್ಗೆ ಮನ್ಸು ಕೊಡೋರು ಯಾರು? ಭಗವಂತಾನೆ. ಯಾರ ಮನೆಯಲ್ಲಿ ಪೂಜೆ ಕೈಂಕರ್ಯಗಳು ಮಾಡ್ತಾರೆ ಅಂತ ಸಂದರ್ಭದಲ್ಲಿ ಆಕ್ಸಿಡೆಂಟ್ ಆಗಿ ಯಾರು ಸೊ ನಾವು ಹೋಗ್ಬೇಕಾಯ್ತು, ಇದು ಗ್ರಾಚಾರವಶಾತ್ತು ಹೆಂಗ ಉಳ್ಕೊಬಿಟ್ಟು ದೇವ್ರ ಪುಣ್ಯ ಪುಣ್ಯದಿಂದ ಉಳ್ಕೊಂಡ್ವಿ, ದೇವ್ರ ದೇವ್ರ ದಯದಿಂದ ಉಳ್ಕೊಂಡ್ವಿ ಅಂತ ಅಂತಾರಲ್ವಾ. ಇದೆಲ್ಲ ಅದೇ ಯಾವ್ದು ಹಾನಿಗೊಳಗಾಗಕ್ಕಿರುತ್ತೆ ಅಂತ ಟೈಮಿಗೆ ಸಿಕ್ಸೋದಿಲ್ಲ. ಹಣೆ ಬರ ನಡೆಯೋದಿಲ್ವ ಇಲ್ಲಿ? ಹಣೆ ಬರ ಇದ್ರ ಪಾಡಿಗೆ ಇರುತ್ತೆ. ದೈವಿಕ ಆಚರಣೆ ಮಾಡ್ತಿದ್ರೆ ಅದಕ್ಕೆ ಹಾಗೇನೇ ಇರಬೇಕು ಅಂತೇನಿಲ್ಲ. ಪರಿಹಾರ ಮಾಡ್ಕೊಳ್ಳಿ, ತೀರ್ಥಕ್ಷೇತ್ರಗಳಿಗೆ ಹೋಗಿ ದಾನ ಧರ್ಮ ಮಾಡಿ, ಪೂಜೆ ಕೈಂಕರ್ಯಗಳನ್ನು ಮಾಡಿ, ಉಪವಾಸ ವ್ರತಗಳನ್ನು ಮಾಡಿ, ಆ ಒಳ್ಳೆ ಆಚರಣೆ ಮಾಡಿ, ಈ ಥರ ಎಲ್ಲ ಮಾಡಿಸ್ತಾರೆ. ಹಾಗೇನು ಕೂರ್ಸೋದಿರೋದಿಲ್ಲ.
ಭಗವಂತ ಯಾರ ಮನೆಯಲ್ಲಿ ಪೂಜೆ ಕೈಂಕರ್ಯಗಳು ನಡೀತಾ ಇರ್ತವೆ ಆ ಮನೆಯ ಜೀವಗಳು ಹಾನಿಗೊಳಗಾಗೋದು ತೀರಾ ಕಡಿಮೆ. ಯಾರ ಮನುಷ್ಯನಲ್ಲಿ ಶ್ರದ್ಧೆ ಇರುತ್ತೆ, ಒಳ್ಳೆತನ ಇರುತ್ತೆ, ಅವರಂತೂ ಮೊದಲೇ ಹಾಳಾಗೋದಿಲ್ಲ. ಇನ್ಯಾರು ಕುಟಿಲತೆ ಅದಿದ್ದು ಕಲ್ತಿದ್ರೆ ಅದಕ್ಕೆ ತಕ್ಕನಾಗೆ ಅವರಿಗೆ ಬುದ್ಧಿನೂ ಕಲಿಸ್ತಾರೆ. ಹಾ, ಅವರಿಗೆ ಸಮಸ್ಯೆಗಳು ಉಂಟಾಗ್ತವೆ, ಅದಕ್ಕೆ ತಕ್ಕನಾಗಿ ಅವ್ರು ಅನುಭವಿಸ್ಬೇಕಾಗತ್ತೆ, ಅದಕ್ಕೆ ತಕ್ಕನಾಗಿ ಅವರು ಬೆಲೆನೂ ಕಟ್ ಕಟ್ಟಬೇಕಾಗತ್ತೆ. ಹಾ, ಇಂಥದ್ದೆಲ್ಲ ನಡೀತೆ. ಏನು ದೇವ್ರ ಇದು ಮಾತ್ರಕ್ಕೇನು ಒಂಚೂರು ಕೆಟ್ಟದ್ದು ನಡೆಯೋದಿಲ್ಲ, ಅವರಲ್ಲಿ ಏನು ಆ ಥರದ ಬುದ್ಧಿಗಳಿರೋದಿಲ್ಲ ಅಂತಲೇ ಇರ್ತಾವ ಆ ಥರ. ಆ ಆತ್ಮಗಳು ದಾಳಿ ಆಗ್ತವೆ. ಈ ಕುಟಿಲ ಬುದ್ಧಿ ಕಲ್ತಿದ್ರೆ ಅವರೇ ಪ್ರವೇಶ ಕೊಟ್ಬಿಟ್ಟಿರ್ತಾರೆ ಬಂದು ಸೇರ್ಕೊಳ್ಳಿ ಅಂತ. ಆಗ ಅವು ತೊಂದರೆ ಕೊಡ್ತಾವೆ, ಬಾಧೆ ಕೊಡ್ತಾವೆ. ಆ ರೀತಿಯಾಗಿ ಕೂಡ ಬುದ್ಧಿ ಕಲಿಸ್ತಾರೆ, ಆ ರೀತಿಯಾಗಿ ಶಿಕ್ಷೆ ಕೊಡ್ತಾರೆ. ಇಂಥದ್ದೆಲ್ಲ ಘಟನೆಗಳು ಕೂಡ ನಡೀತಾ. ಆದರೆ ದೇವರು ಇದ್ದು ಯಾರು ಕಾರ್ಯವನ್ನು ಮಾಡ್ತಾರೆ, ದೇವರ ಸಂಪರ್ಕ ಇರುತ್ತೆ, ಅನುಗ್ರಹ ಇರುತ್ತೆ, ಅವ್ರ ಪೂಜೆ ಕೈಂಕರ್ಯಗಳನ್ನ ಯಾರು ಮಾಡ್ತಾರೆ ಅವರು ಹಾನಿಗೆ ಒಳಗಾಗೋದಿಲ್ಲ ಇಂದಲ್ಲ ನಾಳೆ. ಏಕೆಂದ್ರೆ ಒಳ್ಳೇದ ಕೆಟ್ಟದ್ದು ಮನುಷ್ಯನಿಗೆ ಹಂಡ್ರೆಡ್ ಪರ್ಸೆಂಟು ಕಾರ್ಯ ನಡ್ಕೊಳ್ಳಿಕ್ಕೆ ಬರೋದಿಲ್ಲ ಅಲ್ವಾ? ಹಾ, ಮನುಷ್ಯನಿಗೆ ಹಂಡ್ರೆಡ್ ಪರ್ಸೆಂಟು ಇದೇ ರೀತಿಯಾಗಿ ನಾವು ಕಾರ್ಯ ಮಾಡಬೇಕು, ಹೀಗೆ ಮಾಡಿದ್ರೇನೆ ಸರಿ ಅನ್ನೋದೇನು ಅಷ್ಟೊಂದು ಗೊತ್ತಿಲ್ಲ ಮನುಷ್ಯನಿಗೆ. ತಪ್ಪು ನಪ್ಪು ಅಂತ ಆಗ್ತಾ ಇರುತ್ತೆ. ಆ ಟೈಮಲ್ಲಿ ಆ ಭಗವಂತ ರಕ್ಷಣೆ ಮಾಡ್ತಾನೆ, ಕೈ ಹಿಡಿದು ನಡೆಸ್ತಾನೆ. ಯಾರು ಧಾರ್ಮಿಕ ಕಾರ್ಯಗಳನ್ನು ಮಾಡ್ತಾರೆ ಅವರಿಗೆ ಭಗವಂತ ಕೈ ಹಿಡಿದು ನಡೆಸ್ತಾನೆ. ಯಾರು ಭಗವಂತನನ್ನು ನಂಬೋದಿಲ್ಲ, ನಾವೇ ಮನುಷ್ಯರು, ನಮ್ಮಿಂದಾನೇ ಇಲ್ಲ, ನಾವೇ ಆಗೋದು ಅಂತಾರೆ, ಅವರು ಅಕಾಲ ಮೃತ್ಯುಗೆ ಪ್ರಾಪ್ತಿಯಾಗೋದು, ದೊಡ್ಡ ದೊಡ್ಡ ಆರ್ಥಿಕ ನಷ್ಟಕ್ಕೆ ಪ್ರಾಪ್ತಿಯಾಗೋದು. ಹಿಂದೆ ಪೂರ್ವ ಜನ್ಮದಲ್ಲಿ ಪುಣ್ಯವನ್ನು ಸಂಪಾದನೆ ಮಾಡ್ಕೊಂಡು ಬಂದಿದ್ರೆ ಅದೆಲ್ಲ ಹಾನಿಗೊಳಗಾಗುತ್ತೆ, ಅದನ್ನು ಕಳ್ಕೋತಾರೆ, ಯೋಗಗಳನ್ನು ಕಳ್ಕೋತಾರೆ, ಅವರ ಅದೃಷ್ಟಗಳನ್ನು ನತದೃಷ್ಟವಾಗಿ ಬದಲಾಯಿಸ್ತಾರೆ. ಯಾವುದಾದ್ರೂ ಅತ್ಯಾಚಾರ, ಭ್ರಷ್ಟಾಚಾರ, ಕೊಲೆ, ಸುಲಿಗೆ, ದರೋಡೆ, ಇಂತಹ ದೊಡ್ಡ ದೊಡ್ಡ ಈಗ ಯಾರ್ದಾರು ಗುಂಪು ಗುಂಪನ್ನೇ ಜೀವ ತೆಗೆದು ಬಿಡೋದು, ಆ ಸಂಪೂರ್ಣ ಜೀವನ ಪರ್ಯಂತ ಜೈಲಲ್ಲಿ ಹೋಗಿ ಸೇರ್ಕೊಳ್ಳುವಂತ ಮಾಡೋದು, ಇಲ್ಲ ಎಲ್ಲರೂ ಹುಚ್ಚಿಡಿಯೋದು, ತಲೆ ಕೆಡೋದು, ಇಂಥ ಕಾರ್ಯಗಳನ್ನ ಮಾಡ್ಕೊಳ್ಳೋದು, ಇದು ಯಾರು ಯಾರು ಮಾಡ್ತಾರಲ್ವಾ? ಆ ಇಂಥದ್ದೆಲ್ಲ ಘಟನೆಗಳು ನಡೀತಾವ ಅವ್ರ ಜೊತೆ. ಯಾರ ದೇವರ ವಾಸ ಇರೋದಿಲ್ಲ, ದೇವರನ್ನ ನಂಬೋದಿಲ್ಲ, ದೇವರ ದೈವಿಕ ಕಾರ್ಯಗಳನ್ನ ಮಾಡೋ ಮಾಡೋದಿಲ್ಲ ಅಂತ ಸಂದರ್ಭದಲ್ಲಿ ಇಂಥದ್ದೆಲ್ಲ ಕೂಡ ಇರುತ್ತೆ. ಆದ್ರೆ ಯಾರ ಮನೆಯಲ್ಲಿ ಪೂಜೆ ಕೈಂಕರ್ಯಗಳಾಗುತ್ತೆ ಅವರಿಗೆ ಮ್ಯಾಕ್ಸಿಮಮ್ ನೂರಲ್ಲಿ ತೊಂಬತ್ತೊಂಬತ್ತು ಪ್ರತಿಶತ ಹಾನಿಯಾಗೋದು ಕಡಿಮೆ. ಹಾಗಂತ ಅವ್ರಿಗೇನು ಕಷ್ಟನೇ ಬರೋದಿಲ್ಲ ಅಂತ ಹೇಳಿ ಹೇಳ್ತಾ ಇಲ್ಲ, ಅವ್ರಿಗೂ ಇರುತ್ತೆ, ಅವರಲ್ಲೂ ಆ ಬುದ್ಧಿ, ಆ ನಡೆ ನುಡಿ, ಆ ಇಂಥದ್ದೆಲ್ಲ ಇರುತ್ತೆ. ಆದ್ರೆ ಅವ್ರಿಗೆ ದಂಡಂ ದಶಗುಣಂ ಭವೆ ಕೊಡ್ಲಿಕ್ಕೆ ಅಂತ ಸಮಸ್ಯೆಗಳನ್ನೇ ಕ್ರಿಯೇಟ್ ಮಾಡ್ಲಿ ಮಾಡಿರ್ತಾರೆ ಅಥವಾ ಬಿಟ್ಟಿರ್ತಾರೆ. ಸಮಸ್ಯೆಗಳನ್ನು ಕೊಡೋರು ಕೊಡ್ಲಿ, ಆತ್ಮಗಳಾದ್ರೂ ಕೊಡ್ಲಿ, ಮನುಷ್ಯರಾದ್ರೂ ಕೊಡ್ಲಿ ಅಂತ ಬಿಟ್ಟಿರ್ತಾರೆ. ಆಗ ನಡೀತಾವ ಸಮಸ್ಯೆ ಆ ಥರದಲ್ಲಿ. ಆಗ ಯಾವಾಗ ಮನುಷ್ಯನಿಗೆ ಅತಿಯಾಗಿ ಬಾಧೆ ಆಗುತ್ತೆ, ಸಮಸ್ಯೆ ಆಗುತ್ತೆ, ಆಗ ಭಗವಂತ ನನ್ನ ಕಾಪಾಡು ಅಂತ ಹೋಗ್ತಾರೆ. ಆಗ ಬುದ್ಧಿ ಕಲಿಸೋದು, ಆಗ ಬುದ್ಧಿ ಕಲಿಸಿ ಮನುಷ್ಯನನ್ನ ತಿದ್ದಿ ಸರಿಯಾದ ದಾರಿಯಲ್ಲಿ ನಡೆಸ್ತಾರೆ. ಹೀಗೆ ದೇವ್ರ ಪೂಜೆ ಮಾಡ್ತಕ್ಕಂಥವ್ರ ಮನೇಲಿ ಏನು ಸಮಸ್ಯೆ ಇರೋದಿಲ್ಲ ಅಂದ್ರೆ ಇರ್ತಾ, ಅದೆಲ್ಲ ಅವ್ರಿಗೆ ಬುದ್ಧಿ ಕಲಿಸೋದಕ್ಕೆ, ಅವ್ರಿಗೆ ಇರ್ತಕ್ಕಂಥ ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೂ ಸೂಚನೆಗಳಿರ್ತಾ. ಯಾರು ಆಚರಣೆ ಮಾಡೋದಿಲ್ಲ ಅವ್ರಿಗೆ ದೊಡ್ಡ ದೊಡ್ಡ ಮಟ್ಟದ ಹಾನಿ ಆಗ್ತಾ. ಆ ಅವ್ರ ಪಾಪ ಹಿಂದಿನ ಜನ್ಮದಲ್ಲಿ ಎಷ್ಟೆಷ್ಟು ಪುಣ್ಯ ಸಂಪಾದನೆ ಮಾಡ್ಕೊಂಡು ಬಂದಿರ್ತಾರೆ, ಈ ಜನ್ಮದಲ್ಲಿ ನಾನೇ ನಂದೆ ನಾನೇ ಎಲ್ಲ ಅನ್ಕೊಂಡು ಅನ್ಕೊಂಡು ಆ ಪುಣ್ಯನೂ ನಷ್ಟ ಮಾಡ್ಕೋತಾರೆ. ಅವ್ರಿಗೆ ಸಿಗ್ಬೇಕಾದ ಯೋಗಗಳು ಸಿಗೋದಿಲ್ಲ. ಆ ಆ ಒಂದು ಸಕಾರಾತ್ಮಕ ಎಷ್ಟು ಕಷ್ಟಪಟ್ಟು ಸಂಪಾದನೆ ಮಾಡಿರ್ತಾರೆ ಅವು ಸಿಗೋದಿಲ್ಲ, ಆ ರೀತಿಯಾಗಿ ಕಳ್ಕೊಬಿಡ್ತಾರೆ. ಅಂಥದ್ದೆಲ್ಲ ಆ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ.
ದೈವಿಕ ಅನುಗ್ರಹ ಇದ್ದರೆ ಅದ್ರ ಖಂಡಿತ ಸಿಗುತ್ತೆ. ಆ ಯೋಗಗಳು, ಆ ಒಂದು ಶುಭ ಫಲಗಳು ಆ ಮನುಷ್ಯನಿಗೆ ಖಂಡಿತ ಸಿಗುತ್ತೆ. ಇಲ್ಲಿ ಮರ್ತು ಜೀವ ಬದುಕು ಕಾರಣದಿಂದ ಏನಾಗುತ್ತೆ, ಆ ದೈವಿಕ ಪೂಜೆ ಕೈಕರ್ಯಗಳನ್ನು ಮಾಡಿದ್ರೆ ಮನೆಯಲ್ಲಿ ಏನಾಗುತ್ತೆ, ಆ ಸಂದರ್ಭದಲ್ಲಿ ಬೇರೆ ಬೇರೆಯವರ ಮನೇಲಿ ವಾಸ ಇರ್ತಾರೆ. ಯಾವ ನಕಾರಾತ್ಮಕ ಆತ್ಮಗಳಿಂದ ನೆಗೆಟಿವಿಟಿ ಇರ್ತವೆ, ಬೇರೆ ಬೇರೆ ಶಕ್ತಿಗಳಿರ್ತವೆ. ಅವರು ಅವ್ರ ಮೇಲೆ ಕಣ್ಣು ಹಾಕೊಂಡಿರ್ತಾರೆ, ಇವು ನಮ್ಮ ಸೊತ್ತು, ಇವು ನಮ್ಮ ಸೊತ್ತು, ಇವು ನಮ್ಮ ಸೊತ್ತು, ಏನೇ ಪುಣ್ಯ ಇರಲಿ ಅದನ್ನು ನಾವು ಹೇಗಾದ್ರೂ ಕಿತ್ಕೊಳ್ಳೋಣ, ಅವ್ರಗಳ ಕೈಲಿ ದುಷ್ಟ ಕಾರ್ಯ ಮಾಡಿಸೋಣ, ಹಾಂ ಸುಸ್ವಲ್ಪನಾದ್ರೂ ಸರಿ ಮಾಡಿಸೋಣ, ಆಮೇಲೆ ದೊಡ್ಡ ದೊಡ್ಡ ಸಮಸ್ಯೆಗೆ ಸಿಕ್ಸೋಣ, ಒಂದೆರಡಾದ್ರೂ ಸರಿ, ಆ ದುಷ್ಟತೆ ಆಯಿತು, ಇದಾದ್ಮೇಲೆ ಮುಗೀತು, ಇವರೆಲ್ಲ ನಮ್ಮ ಗುಂಪು, ಅವ್ನ ಪುಣ್ಯ ನಂದು, ಅವಳ ಪುಣ್ಯ ನಂದು, ಅವ್ರೇನು ಸಂಪಾದನೆ ಮಾಡೋದು ನಮ್ಮ ಪಾಲು, ತಗೊಳ್ಳಿ ಶಕ್ತಿ, ಈ ಥರದ್ದೆಲ್ಲ ಘಟನೆಗಳು ಬೇಕಾದಷ್ಟು ನಡೆಯುತ್ತೆ. ಇದೆಲ್ಲ ಒಂದು ರೀತಿಯಾಗಿ ಗೌಪ್ಯ ಜ್ಞಾನ. ಆದರೆ ಮನುಷ್ಯ ಆತ್ಮ ಈ ಸೃಷ್ಟಿ ವಿಧಾನದಲ್ಲೇ ನಡೀತಕ್ಕಂಥದ್ದು. ಹೀಗೆ ದೇವರ ಅನುಗ್ರಹ ಕೃಪೆ ಯಾರಿಗೆ ಪ್ರಾಪ್ತಿ ಇರುತ್ತೆ ಅವ್ರ ಮನೆಯಲ್ಲಿ ಹಾಳಾಗೋದಿಲ್ಲ ಅಷ್ಟರ ಮಟ್ಟಿಗೆ, ನೂರಲ್ಲಿ ತೊಂಬತ್ತು ಪ್ರತಿಶತ ಹಾಳಾಗೋದಿಲ್ಲ. ಯಾರ ಮನೆಯಲ್ಲಿ ದೈವಿಕ ಆಚರಣೆಗಳು ನಡೆಯೋದಿಲ್ಲ, ದೈವಿಕ ಅನುಗ್ರಹ ಪ್ರಾಪ್ತಿ ಇರೋದಿಲ್ಲ, ಅಂಥವ್ರು ಇಂಥ ಸಮಸ್ಯೆಗಳೆಲ್ಲ ಒಳಗಾಗ್ಬೋದು, ಒಳಗಾಗ್ತಾರೆ ಅಂತ ಹೇಳ್ತಾರೆ. ದೈವಿಕ ಆಚರಣೆಗಳನ್ನು ಮಾಡಿ, ಪೂಜೆ ಕೈಂಕರ್ಯಗಳನ್ನು ಮಾಡಿ, ಭಗವಂತನ ನಂಬಿ ಕೆಟ್ಟವರಿಲ್ಲ, ಭಗವಂತನ ಮನೆಯಲ್ಲಿ ಬೆಳಕಿದೆ ಕತ್ತಲಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದು ಮುಂಚೆ ಯಾರಿಗಾರ ನಕಾರಾತ್ಮಕ ಆತ್ಮ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮಂತ್ರದ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಟಿಗೆ ಆರ್ಡರ್ ಮಾಡ್ಬೋದು. ನೆನಪಿರಲಿ, ಮನುಷ್ಯ ವರ್ಗ ಅಂದರೆ ವಸುದೇವ ಕುಟುಂಬಕಂ ಅಂದರೆ ಯಾರು ಭಗವಂತನನ್ನು ಪೂಜೆ ಮಾಡ್ತಾ ಇದ್ದಾರೆ, ಮಾಡ್ತಾ ಇಲ್ಲ, ಎಲ್ಲರೂ ಕೂಡ ಭಗವಂತನ ಸಂತಾನವೇ ಆಗಿದ್ದಾರೆ. ಇದನ್ನು ಮರೆಯದಿರಿ. ದೈವಿಕಾಚರಣೆಯೇ ಆತ್ಮದ ಸಂಪತ್ತು ಅಂತ ಹೇಳ್ತಾ ಭಗವಂತನೇ ಸರ್ವಶ್ರೇಷ್ಠ, ಭಗವಂತನೇ ಎಲ್ಲ. ಹಾಗಾಗಿ ಆ ಭಗವಂತನ ಸಂತಾನ ಆತ್ಮ, ಅದಕ್ಕೂ ಕೂಡ ಅದರ ಅದರದ್ದೇ ಆದಂಥ ಮೌಲ್ಯ ಇದೆ, ಅದರದ್ದೇ ಆದಂಥ ಬೆಲೆ ಇದೆ, ಅದರದ್ದೇ ಆದಂಥ ಗುಣ ಲಕ್ಷಣ ಇದೆ. ಹಾಗಾಗಿ ನೀವೇ ಆ ಬೆಲೆಯುಳ್ಳವರು, ಇದನ್ನು ಮರೆಯದಿರಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರದ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮನೆಗೆ ಇಟ್ಕೊಂಡು ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರಮಂತ್ರ ಪಾತ್ರಗಳಲ್ಲಿ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೊಡಲಭ್ಯ ಇದೆ. ಇದರ ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ವಸ್ತ್ರಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ಬರುಗಳು ಕೈಗೊಳ್ಳದಿತ್ತ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ, ಪ್ರತ್ಯೇಕ ತಲೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ, ಪ್ರತ್ಯೇಕ ತಲೆ ಪ್ರತ್ಯೇಕ. Phone number six three six four two zero five zero seven eight ಈ ನಂಬರ್ ಕರೆ ಮಾಡಬೇಕು ಮಾಡಿ. ಹಸ್ತ ಸಾಮುದ್ರಿಕ ಅಂಕ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ಯಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿಗೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತದೆ. ಮತ್ತೆ ವಿಡಿಯೋದಲ್ಲಿ ಭೇಟಿಯಾಗೋಣ.